ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದ ಸ್ವಾಗತ. ಕಳೆದ ಎರಡು ತರಗತಿಗಳಲ್ಲಿ KSET ಪ್ರಶ್ನೆ ಪತ್ರಿಕೆ 2023-24ನೇ ಸಾಲಿನ ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದೆ. ಆ ಎರಡೂ ಕ್ಲಾಸ್ಗಳಲ್ಲಿ ಎಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರವನ್ನು ಹೇಳಿರಲಿಲ್ಲ. ಕೆಲವೊಂದು ಪ್ರಶ್ನೆಗೆ ಹೆಚ್ಚು ಸಮಯ ಬೇಕಾಗಿತ್ತು, ಹಾಗಾಗಿ ಪರ್ಫೆಕ್ಟಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡಿದ್ದೆ. ಉಳಿದಂಥ ಪ್ರಶ್ನೆಗಳು ಹೆಚ್ಚು ಕಡಿಮೆ 73 ಪ್ರಶ್ನೆಗಳಿಗೆ ನಾನೀಗಾಗಲೇ ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದೀನಿ. ಇನ್ನು 27 ಪ್ರಶ್ನೆಗಳಿದ್ದು ಇವತ್ತು ಆ ಪ್ರಶ್ನೆಗಳಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಎಲ್ರಿಗೂ ನಮಸ್ತೆ. ಈಗಾಗಲೇ ತಗೊಂಡಿರುವಂಥ ಪ್ರಶ್ನೆಗಳನ್ನ ಮತ್ತೆ ನಾನು ತಗೊಳಲ್ಲ. ಅದ್ರ ಬಗ್ಗೆ ನಿಮಗೇನಾದ್ರು ಡೌಟ್ಸ್ ಇದ್ದರೆ, ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿರುವಂಥ ಪ್ರಶ್ನೆಗಳ ಬಗ್ಗೆ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಜಾನಪದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಕ್ವಶನ್ ನಂಬರ್ 6 ನನ್ನ ಪೇಪರಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ರು. ಈ ಸ್ಟೇಟ್ಮೆಂಟ್ ಯಾರ್ದು ಅಂತ, culture everything is folklore, B.A. Botkin ಅನ್ನುವಂಥ ವಿದ್ವಾಂಸರ ಹೇಳಿಕೆ. ನೆಕ್ಸ್ಟು 9ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಜಾನಪದ ಅಧ್ಯಯನಕ್ಕೆ ಕೊಡುಗೆ ನೀಡಿದ ಪಾಶ್ಚಾತ್ಯ ವಿದ್ವಾಂಸರು ಮತ್ತು ಅವರು ರಚಿಸಿದ ಕೃತಿಗಳ ಜೋಡಿಯನ್ನು ನೀಡಲಾಗಿದ್ದು ತಪ್ಪಾಗಿರುವುದನ್ನು ಗುರುತಿಸಿ. 4 ಕೃತಿಗಳನ್ನ ಕೊಟ್ಟಿದ್ದಾರೆ ಮತ್ತು ಆ 4 ಕೃತಿಗೆ ಗ್ರಂಥಕಾರರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದು ತಪ್ಪಾಗಿರೋದು ಅದನ್ನು ಗುರುತಿಸಬೇಕು. Option D Canaries folk song, Ferdinand de Kittel. ಇದು ಸ್ವಲ್ಪ ಗೆಸ್ ಮಾಡಿನೂ ಬರಿಬೋದು, ಇದು ತಪ್ಪಾಗಿದೆ. ಇನ್ನು ಉಳಿದಂಥ 3 ಸರಿ ಇದೆ. 10ನೇ ಪ್ರಶ್ನೆ, ವೇರಿಯರ್ ಎಲ್ವಿನರು ಆದಿವಾಸಿ ಜನಾಂಗದವರೊಂದಿಗೆ ತಮ್ಮ ಅನುಭವಗಳನ್ನು ಕುರಿತು ಬರೆದ ಇಂಗ್ಲಿಷ್ ಕೃತಿಯನ್ನು ಗಿರಿಜನ ಪ್ರಪಂಚ ಎಂಬ ಹೆಸರಿನಿಂದ ಕನ್ನಡಕ್ಕೆ ಅನುವಾದ ಮಾಡಿದಂಥ ಪ್ರಸಿದ್ಧ ಜಾನಪದ ವಿದ್ವಾಂಸರು ಯಾರು? HL ನಾಗೇಗೌಡರು. ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ.
ಈ ಪ್ರಶ್ನೆಗಳೆಲ್ಲ ತಗೊಂಡಿದ್ದೀನಿ, ಹಾಗಾಗಿ ಮತ್ತೆ ಮತ್ತೆ ರಿಪೀಟ್ ಮಾಡ್ತಿಲ್ಲ. ಕ್ವಶನ್ ನಂಬರ್ 16, 1891ರಲ್ಲಿ ಮೈಸೂರಲ್ಲಿ Oriental Library, Oriental Research Institute ಈಗ ಅದು ಹಸ್ತಪ್ರತಿಗಳ ಸಂಗ್ರಹ ಸಂಪಾದನಾ ಕಾರ್ಯಕ್ಕಾಗಿ 1891ರಲ್ಲಿ ಮೈಸೂರಲ್ಲಿ ಸ್ಥಾಪಿಸ್ತಾರೆ. ಇದರ ವತಿಯಿಂದ ಪ್ರಕಟವಾದ ಮೊದಲ ಕನ್ನಡ ಕೃತಿ ಯಾವುದು ಅಂತ? ಪಂಪನ ಆದಿಪುರಾಣ, ನಾಗವರ್ಮನ ವರ್ಧಮಾನ ಪುರಾಣ, ಎರಡನೇ ನಾಗವರ್ಮನ ವರ್ಧಮಾನ ಪುರಾಣ, ಶಾಂತವೀರನ ಆಲಾಸ್ಯ ಪುರಾಣ, ನಾಗಚಂದ್ರನ ಪಂಪರಾಮಾಯಣ. ಪಂಪನ ಆದಿಪುರಾಣ ಇದಕ್ಕೆ ಸರಿಯಾದಂಥ ಉತ್ತರ. 22ನೇದು, ಇವು ಕನ್ನಡದ ವಿಭಕ್ತಿ ಪ್ರತ್ಯಯಗಳು. ಕಳ್, ದಿರ್, ಅ, ಆರ್, ಇರ್, ಆನ್, ಇನ್, ಅಲ್ಲಿ, ಅ. 3 ಮತ್ತು 4. ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ. 23ನೇ ಪ್ರಶ್ನೆ, ಜಾನಪದ ಕ್ಷೇತ್ರ ಕಾರ್ಯಕರ್ತನಿಗಿರಬೇಕಾದ ಅರ್ಹತೆಗಳು. ಜಾನಪದ ಕ್ಷೇತ್ರದಲ್ಲಿ ಕ್ಷೇತ್ರ ಕಾರ್ಯ ಮಾಡುವಂಥ ವ್ಯಕ್ತಿಗೆ ಇರಬೇಕಾದ ಅರ್ಹತೆಗಳು. ಆ ಕ್ಷೇತ್ರದ ಪ್ರಾಥಮಿಕ ತಿಳುವಳಿಕೆ, ಆಧುನಿಕ ಉಡುಗೆ ತೊಡುಗೆ, ಅಪಾರ ಹಳೆಗನ್ನಡ ಪಾಂಡಿತ್ಯ, ವೈಜ್ಞಾನಿಕ ಉಪಕರಣಗಳ ಬಳಕೆ. ಇವೆಲ್ಲ ಯೋಚನೆ ಮಾಡಿ ಅಲ್ಲೇ ಎಕ್ಸಾಮಲ್ಲಿ ಬರೆಯುವಂಥ ಪ್ರಶ್ನೆಗಳು. ಆ ಕ್ಷೇತ್ರದ ಅಪಾರ ತಿಳುವಳಿಕೆ ಇರಬೇಕು, ಆಧುನಿಕ ಉಡುಗೆ ತೊಡುಗೆ, ಅಪಾರ ಹಳೆಗನ್ನಡ ಪಾಂಡಿತ್ಯದ ಅವಶ್ಯಕತೆ ಇರಲ್ಲ, ವೈಜ್ಞಾನಿಕ ಉಪಕರಣಗಳ ಬಳಕೆ. ಕ್ಷೇತ್ರ ಕಾರ್ಯವನ್ನು ಮಾಡಬೇಕಾದ್ರೆ ಆ ಜನಪದ ಗೀತೆಗಳನ್ನ ರೆಕಾರ್ಡ್ ಮಾಡ್ಕೊಳೋದಿರ್ಬೋದು, ಅಥವಾ ಜನಪದ ಕಲಾವಿದರನ್ನು ವಿಡಿಯೋ ಮಾಡ್ಕೊಳೋದಿರ್ಬೋದು, ಅಥವಾ ಅವ್ರು ಹೇಳುವಂಥ ವಿಚಾರಗಳನ್ನು ರೆಕಾರ್ಡ್ ಮಾಡಿಕೊಂಡು ಡಿಜಿಟಲೀಕರಣ ಮಾಡುವಂಥ ಸಂದರ್ಭದಲ್ಲಿ ವೈಜ್ಞಾನಿಕ ಉಪಕರಣಗಳ ಬಳಕೆ ಆಗುತ್ತೆ. ಆ ಕ್ಷೇತ್ರದ ಪ್ರಾಥಮಿಕ ತಿಳುವಳಿಕೆ ಇದ್ದರೆ ಅಲ್ಲಿ ಕ್ಷೇತ್ರ ಕಾರ್ಯವನ್ನು ಮಾಡಲಿಕ್ಕೆ ಸುಲಭ ಆಗುತ್ತೆ. ಮಾಹಿತಿಯನ್ನು ಸಂಗ್ರಹ ಮಾಡಿ ದತ್ತಾಂಶವನ್ನು ವಿಶ್ಲೇಷಣೆಗೆ ಒಳಪಡಿಸೋಕ್ಕೂ ಅನುಕೂಲ ಆಗುತ್ತೆ.
ಇನ್ನೊಂದು ಪ್ರಶ್ನೆ 39ನೇದು, ಅಂಶ ಷಟ್ಪದಿಯ ಮೊದಲ ಅರ್ಧದಲ್ಲಿ ಬರುವ ಗಣವಿನ್ಯಾಸ. ಎಲ್ಲರೂ ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ಅಂಶ ಷಟ್ಪದಿ ಷಟ್ಪದಿ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾಗಿತ್ತು. ಷಟ್ಪದಿ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾಗಿತ್ತು, ನಂತರ ಅದು ಅಂಶಗಣದಿಂದ ಮಾತ್ರಾಗಣಕ್ಕೆ ತಿರುಗುತ್ತೆ, ಬದಲಾಗುತ್ತೆ. ಒಂದನೇ ನಾಗವರ್ಮ ಕನ್ನಡದ ಮೊದಲ ಛಂದೋಕೃತಿ ಛಂದೋಂಬುದಿಯಲ್ಲಿ 5ನೇ ಅಧ್ಯಾಯ ಬರುತ್ತೆ, ಕರ್ನಾಟಕ ವಿಷಯ ಜಾತಿ ಪ್ರಕರಣಂ ಅಂತ. ಅಲ್ಲಿ 10 ಕರ್ನಾಟಕ ವಿಷಯ ಜಾತಿಗಳನ್ನ ಹೇಳ್ತಾನೆ. ಇದರಲ್ಲಿ ಒಂದು ಷಟ್ಪದಿ. ಷಟ್ಪದಿ. ಇನ್ನು ನಾಲ್ಕನೇ ವಿಚಾರ, ಅಂಶ ಷಟ್ಪದಿ ರೀತಿಯಲ್ಲೇ ಷಟ್ಪದಿಯ ರೀತಿಯಲ್ಲಿ ಅಂಶಗಣಾತ್ಮಕವಾದದ್ದು ನಂತರ ಮಾತ್ರಾಗಣಕ್ಕೆ ತಿರುಗಿದ್ದು ತ್ರಿಪದಿ. ಷಟ್ಪದಿ ಮತ್ತೆ ತ್ರಿಪದಿ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾಗಿದ್ದಂಥವು ನಂತರ ಅವು ಮಾತ್ರಾಗಣಕ್ಕೆ ತಿರುಗ್ತವೆ. ಇಲ್ಲೊಂದು ಪ್ರಶ್ನೆ ಏನು ಕೇಳಿದ್ದಾರೆ ಅಂದರೆ, ಆಮೇಲೆ ನಂತರದಲ್ಲಿ ಈ ಒಂದು ಇದ್ದಂಥ ಷಟ್ಪದಿ ನಂತರ ಅದು 6 ಬಗೆ ಆಗುತ್ತೆ. ಅದಕ್ಕೆ ಇನ್ನೊಂದು ರಾಘವಾಂಕ ಉದ್ದಂಡ ಷಟ್ಪದಿ ಅನ್ನೋದನ್ನ ಸೇರಿಸ್ತಾನೆ. ಒಂದು ಷಟ್ಪದಿಯಿಂದ 6 ಷಟ್ಪದಿಗಳು ಬದಲಾಗ್ತವೆ. ಅಂಶ ಷಟ್ಪದಿಯ ಮೊದಲ ಅರ್ಧ ಅಂದರೆ 6 ಸಾಲಿದೆಯಲ್ಲ, ಅದರಲ್ಲಿ ಮೊದಲ 3 ಸಾಲಿನ ಗಣವಿನ್ಯಾಸ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ನೀವು ಗಮನಿಸ್ಬೋದು. ಅಂಶ ಷಟ್ಪದಿ ಅಥವಾ ಮೂಲ ಷಟ್ಪದಿ, ಮೊದಲನೇ ಸಾಲಲ್ಲಿ 2 ವಿಷ್ಣುಗಣ, ಎರಡನೇ ಸಾಲಲ್ಲಿ 2 ವಿಷ್ಣುಗಣ, ಮೂರನೇ ಸಾಲಲ್ಲಿ 2 ವಿಷ್ಣುಗಣ, ಒಂದು ಬ್ರಹ್ಮಗಣ, ಸಾರಿ ಒಂದು ರುದ್ರಗಣ. ಅಂದರೆ ಬ್ರಹ್ಮಗಣ ಬರಲ್ಲ ಅಂತ ನೀವು ಒಂದು ಲೈನ್ ಗೊತ್ತಿದ್ರೆ ಅಲ್ಲಿ 2 ಆಪ್ಷನ್ಗಳನ್ನ ಈಸಿಯಾಗಿ ಬಿಡ್ಬೋದು. ಇಲ್ಲೊಂದಿದೆ ನೋಡಿ ಬ್ರಹ್ಮಗಣ, ಇಲ್ಲೊಂದಿದೆ ಬ್ರಹ್ಮಗಣ. ಅಂದರೆ ಕೆಲವೊಂದು ಕ್ಲೂ ಸಿಕ್ಕಿದ್ರೆ ನಮಗೆ ಈಸಿ ಆಗುತ್ತೆ.
ನಮಗೆ ರುದ್ರಗಣ ಬರುತ್ತೆ, ಬರೀ ವಿಷ್ಣುಗಣ ಅಲ್ಲ ಅಂತ ಗೊತ್ತಿದ್ರೆ 7 ವಿಷ್ಣುಗಣ, ಇಲ್ಲಿ ರುದ್ರಗಣ ಇಲ್ಲ. 6 ವಿಷ್ಣುಗಣ ಬರ್ತವೆ, 1 ರುದ್ರಗಣ ಬರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. 42, ಕೆಳಕಂಡವುಗಳಲ್ಲಿ ಯಾವ ತಪ್ಪಾಗಿ ಹೊಂದಾಣಿಕೆ ಆಗಿದೆ ಅಂತ. ಕಾರಯಿತ್ರಿ ಪ್ರತಿಭೆ ಮತ್ತು ಭಾವಯಿತ್ರಿ ಪ್ರತಿಭೆ ರಾಜಶೇಖರ ಸರಿ ಇದೆ. ಕಲ್ಪನಾ ಪ್ರತಿಭೆ, ಉಪಮಾ ಪ್ರತಿಭೆ, ದರ್ಶನ ಪ್ರತಿಭೆ ಕುವೆಂಪು ಅವರದು ಸರಿ ಇದೆ. ವಸ್ತುನಿಷ್ಠ ಪ್ರತಿಭೆ ಮತ್ತು ವ್ಯಕ್ತಿನಿಷ್ಠ ಪ್ರತಿಭೆ ಅರಬಿಂದು ಸರಿ ಇದೆ. ಶ್ರವಣ ಪ್ರತಿಭೆ ಕೀಟ್ಸ್ ಅಂತ ಇದೆ, ಅದು TS Eliot ಆಗಬೇಕು. ಸರಿಯಾದಂಥ ಉತ್ತರ TS Eliot. TS Eliot. ಹಾಗಾಗಿ ಇಲ್ಲಿ ತಪ್ಪಾಗಿರೋದು ಆಪ್ಷನ್ ಡಿ. ಇವೆಲ್ಲ ಪ್ರಶ್ನೆಗಳ ಬಗ್ಗೆನೇ ಡಿಸ್ಕಷನ್ ಮಾಡಿದ್ದೀವಿ. ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳಿಲ್ಲ, ಸ್ವಲ್ಪ ವರ್ಕ್ ಮಾಡಿ ಯಾವ್ಯಾವ ಉತ್ತರಗಳು ಸಿಗ್ತವೆ ಅವನ್ನ ಪರ್ಫೆಕ್ಟಾಗಿರ್ತಕ್ಕಂಥವನ್ನ ಹೇಳ್ತಾ ಇದ್ದೀನಿ. ಡೌಟ್ ಇರೋವನ್ನ ಸ್ವಲ್ಪ ಪೆಂಡಿಂಗ್ ಇಟ್ಕೊಳ್ತಾ ಇದ್ದೀನಿ, ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಮಾಡಿ ಅದನ್ನು ಮಾಡೋಣ ಅಂತ. ಈ ಪೇಪರಲ್ಲಿ ನಿಮಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು. 100 ಪ್ರಶ್ನೆಗಳಿದ್ದಾವೆ. ಆ 100 ಪ್ರಶ್ನೆಗಳು ಹೆಚ್ಚು ಕಡಿಮೆ 500ರಿಂದ 600 ಪ್ರಶ್ನೆಗಳಿಗೆ ಆಗುವಂಥ ಸಾಮಗ್ರಿ ಇದೆ. ಓಕೆ, 82ನೇ ಪ್ರಶ್ನೆ, ಕನ್ನಡ ಸುವಾರ್ತಿಕ ಎಂಬ ಕನ್ನಡದ ಎರಡನೇ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು ಅಂತ. B L Rice, Colonel Mackenzie, G F Fleet, Hermann Mogling. ಒಂದು ಪುಸ್ತಕ ಇದೆ, ಪಾಶ್ಚಾತ್ಯ ವಿದ್ವಾಂಸರ ಕನ್ನಡ ಸೇವೆ ಅಂತ. ಅದರಲ್ಲಿ ಈ ಮಾಹಿತಿ ಎಲ್ಲ ತುಂಬ ಚೆನ್ನಾಗಿದೆ, ನೀವು ರೆಫರ್ ಮಾಡ್ಬೋದು. 1836ರಲ್ಲಿ ಮೊಗ್ಲಿಂಗ್ ಮಂಗಳೂರಿಗೆ ಆಗಮಿಸಿದರು. ಇಲ್ಲಿ ನೋಡಿ, ಮಂಗಳೂರು ಸಮಾಚಾರ, ಕನ್ನಡ ಸಮಾಚಾರ, ಕನ್ನಡ ಸುವಾರ್ತಿಕ. ಕನ್ನಡ ಸುವಾರ್ತಿಕ 1857ರಲ್ಲಿ ಪ್ರಕಟ ಮಾಡ್ತಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಹರ್ಮನ್ ಮೊಗ್ಲಿಂಗ್.
ಇನ್ನು 91ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪಂಜೆ ಮಂಗೇಶರಾಯರು ಬರೆದ ಮಕ್ಕಳ ಕವಿತೆಯಾಗಿಲ್ಲ? ಬಣ್ಣದ ತಗಡಿನ ತುತ್ತೂರಿ, ಇದು GP Rajaratnam ಅವರು ಬರೆದಂಥ ಶಿಶುಗೀತೆ, ಮಕ್ಕಳ ಗೀತೆ. ಓಕೆ, ಇವತ್ತಿನ ಕ್ಲಾಸಲ್ಲಿ ನಿಮಗೇನಾದ್ರು ಡೌಟ್ ಇದೆಯಾ? ಡೌಟ್ ಇದ್ದರೆ ನೀವು ಕೇಳ್ಬೋದು. ನಮಸ್ತೆ ಹುಸೇನಪ್ಪ ಅವರೇ. ಸರ್, ಕೀ ಆನ್ಸರ್ ಯಾವಾಗ ಬಿಡುತ್ತಾರೆ? ಸಾಮಾನ್ಯವಾಗಿ ಒಟ್ಟು ಹೆಚ್ಚು ಸಬ್ಜೆಕ್ಟ್ಗಳಿರೋದ್ರಿಂದ ನನಗನ್ನಿಸ್ದಂಗೆ ಒಂದು 2-3 ದಿವಸ ಟೈಮ್ ತಗೋಬೋದು ಅಂದ್ಕೊಂಡಿದ್ದೀನಿ. ಇವತ್ತಿಗಾಗಲೇ 3 ಡೇಸ್ ಆಯಿತು. ಮೋಸ್ಟ್ಲಿ ಈ ವೀಕಲ್ಲಿ ಬಿಡ್ಬೋದು ಅಂತ ಅಂದ್ಕೊಳ್ತೀನಿ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲ ಅಂದರೆ ಇವತ್ತಿನ ಕ್ಲಾಸ್ನ ಕ್ಲೋಸ್ ಮಾಡ್ತೀನಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಮರ್ಥ ಅಕಾಡೆಮಿನಲ್ಲಿ ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಅಪ್ಲಿಕೇಶನ್ ಇದೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ.